ಅನಾನುಕೂಲಗಳಲ್ಲಿ ಅನುಕೂಲ. ಬರೆದವರು Shama Koppa. No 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 Mister Dasappa, it's only a bit of mismanagement over there. ನಮ್ಮ ಹಳ್ಳಿಗಳಲ್ಲಿ ಆಗೋದೇ ಇದು. ಜಾಸ್ತಿ ಏನಾದ್ರೂ ಸಿಕ್ಬಿಟ್ರೆ ನಮ್ಗೆ ಜಾಲಿ ಮರ ಮತ್ತು ಗಂಧದ ಮರದ ವ್ಯತ್ಯಾಸ ಮರ್ತು ಹೋಗುತ್ತೆ. We must do something about it. ಊರಿನ ಕೊಳಚೆ ನೀರನ್ನೆಲ್ಲ ಅಲ್ಲೇ ಬಿಡ್ತಾ ಇದ್ದೀವಿ. ಕೆರೆ ಹೋಗಿ ಕಂಪ ಆಗಿದೆ. ಏನ್ರಿ ಅದು ಸೊಳ್ಳೆ ಎಗ್ಗಿಲ್ಲದೆ ಹಾಗೆ ತುಂಬಿಕೊಳ್ತಾ ಇದೆ. ಆ ಕೆರೆನಲ್ಲಿ ಮೀನು ಏಡಿ ಎಲ್ಲ ಸಾಯ್ತಾ ಇದ್ದಾವೆ. ವಾಸನೆ ಹರಡಿ ಓಡಾಡೋದಕ್ಕೆ ಜನ ಕಷ್ಟ ಆಗ್ತಾ ಇದೆ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಅಲ್ಲ ರೀ, if some aquatic plant is growing fast ಅಂದ್ರೆ ನಾವು ಸುಮ್ಮನೆ ನೋಡ್ತಾ ಕೂರಕ್ಕಾಗತ್ತಾ? That too when the plant bear such beautiful flowers. Sir, ನೀವು ಹೇಳ್ತಾ ಇರೋದು ಸರಿ. ಆ ಜಲಕುಂಬಿ ಹೂಗಳನ್ನ ನಮ್ಮ ಹೆಂಗಸರು ಮನೇಲಿ ನೆಡ್ತಾರೆ ಸರ್. ಎಂತ ಚಂದ ನೋಡಕ್ಕೆ. ಅವು ಬೆಳೆಯೋದು ಬಹಳ ಬೇಗ ಸರ್, ಕಂಟ್ರೋಲ್ ಮಾಡೋದೇ ಕಷ್ಟ. ಹೂ ಬೆಳೆಯೋದು ಕಮ್ಮಿ ಸರ್, ಆದ್ರೆ ಬಿಟ್ಟಾಗ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕೆರೆಯಲ್ಲಿ ಜಾಸ್ತಿ ಹೂವ ಒಂದೇ ಸರ್ತಿ ಬಿಟ್ಟಾಗ ಇನ್ನೂ ಚಂದ sir. See, my point is that you find out where this flower can have marketing. ನೋಡಿ, ಏನಾದ್ರೂ ಯೂಸ್ ಆಗತ್ತೆ ಅಂದ್ರೆ you must see to it that those flowers reach their place of value. ಈ ಇವೆಂಟ್ ಮ್ಯಾನೇಜ್ಮೆಂಟ್ನವರು, ಪಟ್ಟಣದ ಹೂವಿನ ಅಂಗಡಿನವರು, ಅವ್ರ ಹತ್ರ ಡಿಮ್ಯಾಂಡ್ ಇರುತ್ತೆ. I understand your concern sir, ಆದ್ರೆ ಅದಷ್ಟು ಸುಲಭ ಅಲ್ಲ ಸರ್. ದೋಣಿ ಇಟ್ಕೊಂಡವರು ಅಲ್ಲಿ ಕೆರೆ ಒಳಗೆ ಇಳಿಯೋಕೆ ಭಯ ಪಡ್ತಾರೆ. ಮಿಸ್ಟರ್ ಆಫೀಸರ್, ಎಲ್ಲದು ಅಷ್ಟು ಸುಲಭ ಇದ್ದಿದ್ರೆ ನಮ್ಮ ಅವಶ್ಯಕತೆನೇ ಇರಲಿಲ್ಲ. ನಾವು we have to manage it. ನಾವು ಏನ್ ಮಾಡ್ತೀವಿ ಅಂತ ಯಾರು ಕೇಳ್ತಾರೆ? Nobody is even bothered. Everybody sees results. Chetana ಮತ್ತು ರಮೇಶ ಬಸ್ ಸ್ಟಾಪಿನತ್ತ ನಡೆಯುತ್ತಿದ್ದವರಿಗೆ ಕೆರೆಯ ಹತ್ತಿರ ಮಾತಿನ ಗುಂಗಿನಲ್ಲಿ ಮುಳುಗಿದ್ದ ಯಾವುದೋ ಅಧಿಕಾರಿಗಳಂತೆ ಕಾಣುವ ಇವರಿಬ್ಬರ ಮಾತುಕತೆ ದಾರಿಗೆ ಅಷ್ಟಿಷ್ಟು ಕೇಳುತ್ತಿತ್ತು. ಆದರೆ ಅವರ ಪ್ರಪಂಚವೇ ಬೇರೆ. ಬಬ್ಬಲ್ ಗಮ್ ಬಾಯಿಯಲ್ಲಿ ಜಗಿಯುತ್ತಾ ಚೇತನ ರಮೇಶನಿಗೆ, ನಿನ್ನೆ ಸೋಷಿಯಾಲಜಿ ಕ್ಲಾಸ್ನಲ್ಲಿ ಇವತ್ತು ಯಾರು ನೋಟ್ಬುಕ್ ತರಲ್ವೋ ಅವ್ರನ್ನೆಲ್ಲ ಹೊರಗಡೆ ನಿಲ್ಲಿಸ್ತೀವಿ ಅಂದಿದ್ದಾರೆ ಕಣೋ. ನಿನ್ ನೋಟ್ಸ್ ಕಂಪ್ಲೀಟ್ ಇದೆಯಾ? ಇಲ್ಲ ಕಣ, ಏನ್ ಮಾಡೋಣ? ನಿನ್ನೆ ನಾವು ಪಬ್ಜಿ ಆಗಿದ್ ಆಡಿದ್ದೇ ಆಗಿಲ್ಲ ಕಣ. ಎಂಟೂವರೆ ಗಂಟೆ ತನಕ ಆಡಿದ್ವಾ. ಮನೆಗೆ ಹೋಗಿ ಸ್ವಲ್ಪ ಟಿವಿ ನೋಡ್ತಾ ಇದ್ದೆ. ಆಮೇಲೆ ಟಿವಿ ನೋಡಿ ಮಲಗಿದ್ದಾಯ್ತು. ಏನ್ ಮಾಡ್ಬೇಕಂತಾನೇ ತೋಚ್ತಿಲ್ಲ.
ನಂದು ಅದೇ ಕತೆ ಕಣ. ನಂಗೂ ನಿದ್ದೆ ಸ್ವಲ್ಪ ಬೇಗ ಬಂತು. ಬೆಳಿಗ್ಗೆ ಏಳ್ತಾ ಎಂಟು ಗಂಟೆ. ಕ್ಲಾಸ್ ಬಂಕ್ ಮಾಡಿದರೆ ಹೇಗೆ? ಹೌದ್ ಕಣೋ, ಹೇಗೂ ಎರಡು ದಿನ ತಪ್ಸ್ಕೊಂಡ್ರೆ ಆಮೇಲೆ ಮೇಡಮ್ಗೆ ಮರ್ತು ಹೋಗುತ್ತೆ, ಆಮೇಲೆ ಹೋದ್ರಾಯ್ತು. ಪಕ್ಕದ ಹಳ್ಳಿಯಲ್ಲಿಯೇ ಸರ್ಕಾರಿ ಪದವಿ ಪೂರ್ವ ಕಾಲೇಜಿದ್ರು ನಮ್ಮ ಚೇತನ ಮತ್ತು ರಮೇಶ ದೂರದ ಪಟ್ಟಣದಲ್ಲಿರುವ ಸರ್ಕಾರಿ ಕಾಲೇಜಿಗೆ ಹೋಗುತ್ತಿದ್ದರು. ಅದು ಪದವಿ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿಯೇ ನಡೆಯುತ್ತಿತ್ತು. ಸಣ್ಣ ಕಟ್ಟಡದ ಆ ಕಾಲೇಜು ಬ್ರಿಟಿಷರ ಕಾಲದೆಂದು ಹೇಳಲಾಗುತ್ತಿತ್ತು. ಆ ಕಾಲೇಜಿನ ಪ್ರಾಂಶುಪಾಲರಿಗೆ ಪ್ರತಿ ವರ್ಷ ಹೆಚ್ಚುತ್ತಿದ್ದ ವಿದ್ಯಾರ್ಥಿಗಳ ಸಂಖ್ಯೆಯಿಂದಾಗಿ ಮತ್ತು ಅವ್ಯವಸ್ಥಿತ ಸಣ್ಣ ದೊಡ್ಡ ಕೊಠಡಿಗಳಿಂದಾಗಿ ಕಾಲೇಜನ್ನು ಸುವ್ಯವಸ್ಥಿತವಾಗಿ ನಡೆಸುವುದೇ ದೊಡ್ಡ ಸಮಸ್ಯೆಯಾಗಿತ್ತು. ಚೇತನ ಮತ್ತು ರಮೇಶ ಮೊದಲನೇ ಅವಧಿಯಲ್ಲಿ ಸೋಷಿಯಾಲಜಿ ಕ್ಲಾಸ್ ಇದ್ದ ಕಾರಣ ಕಾಲೇಜಿನಲ್ಲಿ ಕಾರಿಡಾರ್ ಮೇಲೆ ಸುತ್ತು ಹೊಡೆಯುತ್ತಿದ್ದದ್ದು ಕಂಡು ಪ್ರಾಂಶುಪಾಲರಿಗೆ ಸಿಟ್ಟು ಬಂದರೂ ತರಗತಿಗಳ ಸಮಸ್ಯೆಯಿಂದ ಯಾರು ನಿಜವಾಗಿಯೂ ಅನಿವಾರ್ಯವಾಗಿ ಕೊಠಡಿಗಳಿಲ್ಲದೆ ತಿರುಗಾ ತಿರುಗಾಡುತ್ತಿದ್ದಾರೆ, ಯಾರು ಸುಮ್ಮನೆ ಸಮಯ ಪೋಲು ಮಾಡುತ್ತಿದ್ದಾರೆ ತಿಳಿಯದ ಕಾರಣ ಸುಮ್ಮನಿರುತ್ತಿದ್ದರು. ಎರಡನೇ ಅವಧಿಯ ತನಕ ಏನು ಮಾಡಬೇಕೆಂದು ತೋಚದೆ ತಿರುಗುತ್ತಿದ್ದವರಿಗೆ ರಂಜಿತಾ ಮೇಡಂ ಪ್ರಾಂಶುಪಾಲರ ಹತ್ತಿರ ಅವರ ಚೇಂಬರ್ನಲ್ಲಿ ಮಾತನಾಡುತ್ತಿದ್ದದ್ದು ಕಾಣಿಸುತ್ತಿತ್ತೇ ಹೊರತು ಕೇಳಿಸುತ್ತಿರಲಿಲ್ಲ. ಸರ್, ಏನ್ ಅವ್ಯವಸ್ಥೆ sir! First hour class engage ಮಾಡಿದ್ರೆ ಒಂದ್ ಗಂಟೆಯ ತರಗತಿನಲ್ಲಿ ಐದು ಆರು ಸಲ ಡಿಸ್ಟರ್ಬೆನ್ಸ್. ಅದರಲ್ಲಿಯೂ ಎಪ್ಪತ್ತರಿಂದ ಎಂಬತ್ ಮಂದಿ ಕುಳಿತು ಪಾಠ ಕೇಳ್ತಿರ್ತಾರೆ. ನಮ್ ರೂಮಿನ ಒಳಗಿಂದ ಒಳಗೆ ಹೋದ್ರೆ ಇನ್ನೊಂದ್ ಕ್ಲಾಸ್, ಮತ್ತೆ ಅದರೊಳಗಿಂದ ಇನ್ನೊಂದ್ ಬಾಗ್ಲು, ಅದ್ ದಾಟಿದ್ರೆ ಮತ್ತೊಂದ್ ಕ್ಲಾಸ್. ಹೇಗ್ ಸರ್ ಮ್ಯಾನೇಜ್ ಮಾಡೋದು? I absolutely understand your pain madam. Changes ಅನ್ನೋದು ಒಂದು ದಿನದಲ್ಲಿ ಆಗೋದಲ್ಲ ಮೇಡಮ್. ನಮ್ಮಲ್ಲಿ ಕೊಠಡಿ ಸಂಖ್ಯೆ ಕಮ್ಮಿ, ನಮ್ಗಿಷ್ಟೇ ವಿದ್ಯಾರ್ಥಿಗಳು ಸಾಕು ಅಂತ ಅಡ್ಮಿಷನ್ ಟೈಮ್ನಲ್ಲಿ ನಾವು ಹೇಳೋದಕ್ಕೆ ಆಗಲ್ಲಮ್ಮ. ಬಡ ಮಕ್ಕಳು ಸರ್ಕಾರಿ ಇನ್ಸ್ಟಿಟ್ಯೂಷನ್ಸ್ ಗಳನ್ನೇ ನಂಬಿರ್ತಾರೆ. We must find advantage in disadvantage. ಅದು ಹೇಗೆ ಅಂದ್ರೆ, ತುಂಬಿದ ಕೆಂಪು ಬಸ್ನಲ್ಲಿ ಹತ್ತಿ ಸೀಟ್ ಸಿಗ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡುತ್ತಾ ಸಮ್ಟೈಮ್ಸ್ ನಿಲ್ಲಕ್ಕೆ ಜಾಗ ಸಿಕ್ತಲ್ಲ, ಊರು ತಲುಪುತ್ತೇವೆ ಅಂತ ಸಂತೋಷ ಪಟ್ರೆ ಕೆಲವೊಮ್ಮೆ ಫುಟ್ ಬೋರ್ಡ್ ಮೇಲೆ ಪೇಪರ್ ಹಾಸಿ ಕುತ್ಕೋಬೇಕಾಗತ್ತಮ್ಮ. ಸರ್, ಹಾಗಂದ್ಬಿಟ್ರೆ ಹೇಗೆ? ಆ ಬಸ್ನಲ್ಲಿ ಬರುವ ಮಕ್ಕಳಿಗೆ ಹೊರಗಡೆ ನಿಲ್ಲಿಸಿ ಎರಡನೇ ಅವಧಿಗೆ ಒಳಗ್ ಬಿಟ್ರೆ ಆಗ್ ಆಗಲ್ವಾ ಸರ್? ಅವರ ಒಂದು ಅವಧಿಯ ತರಗತಿ ಹೋಗುತ್ತಲ್ಲಮ್ಮ. ಒಂದಷ್ಟು ಹಳ್ಳಿಗಳಿಗೆ ಬಸ್ಸಿನ ವ್ಯವಸ್ಥೆನೇ ಸರಿ ಇಲ್ಲ. ಅವರದಲ್ಲದ ತಪ್ಪಿಗೆ ನಾವು ಅವ್ರಿಗೆ ಶಿಕ್ಷಿಸುವುದು ಸರಿಯಲ್ಲಮ್ಮ. Then sir, ಮೇಡಮ್, ನನಗೂ ಅದು ಗಮನಕ್ಕೆ ಬಂದಿದೆ. ನಿಮ್ಮ ಹಾಗೆ ಉಳಿದ ಉಪನ್ಯಾಸಕರ ಕಂಪ್ಲೇಂಟ್ ಸಹ ಇದೆ. ಸದ್ಯ ಹೊಸ ಕೊಠಡಿ ಮಾಡುವ ಸಾಧ್ಯತೆಗಳು ಕಮ್ಮಿಯಾದರೂ ಮುಂಬರುವ ಸಮಯದಲ್ಲಿ ಪ್ರತಿ ಕೊಠಡಿಗೆ ಸೆಪರೇಟ್ ಎಂಟ್ರೆನ್ಸ್ ಇರುವ ಹಾಗೆ ಮಾಡುವ ಯೋಚನೆ ಖಂಡಿತ ನನಗಿದೆ. Okay sir, thank you. ನಿಮ್ಮ ಗಮನಕ್ಕೆ ಬಹಳ ದಿನದಿಂದ ಈ ವಿಷಯ ತರಬೇಕೆಂದಿದ್ದೆ. ಇನ್ನು ನಾನು ಹೊರಡುವೆ ಎನ್ನುತ್ತಾ ಹೊರಟ ರಂಜಿತಾ ಮೇಡಂಗೆ ವ್ಯವಸ್ಥೆಯ ಮೇಲೆ ಸಿಟ್ಟು ಬರುತ್ತಿತ್ತು. ಆದರೆ ಪ್ರಾಂಶುಪಾಲರು ಹೇಳಿದ ಹಾಗೆ ಡಿಸ್ಅಡ್ವಾಂಟೇಜಸ್ನಲ್ಲಿ ಅಡ್ವಾಂಟೇಜಸ್ ಹುಡುಕಿ ಪಾಠ ಮಾಡಿ ಒಳ್ಳೆ ರಿಸಲ್ಟ್ ಮತ್ತು ಅವರ ಸಬ್ಜೆಕ್ಟ್ನಲ್ಲಿ ಫುಲ್ ಮಾರ್ಕ್ಸ್ ತರಿಸಿದ ತೃಪ್ತಿ ಇರುವುದನ್ನು ನೆನಪಿಸಿಕೊಂಡರು. ಸ್ಟಾಫ್ ರೂಮ್ ತಲುಪಿದರೂ ನಮ್ಮ ಕಾಲೇಜು ಮಕ್ಕಳಿಗೆ ಕನಿಷ್ಠ ಮೂಲಭೂತ ವ್ಯವಸ್ಥೆಯಾದರೂ ಸರಿಯಾಗಿಲ್ಲವಲ್ಲ ಎಂದು ನೊಂದುಕೊಂಡು ಕೊಳ್ಳುತ್ತಿದ್ದರು. ಪಕ್ಕದಲ್ಲಿ ನೋಡಿದರೆ ಶಿವಾನಿ ಮೇಡಮ್ ಓದಿನಲ್ಲಿ ಮುಳುಗಿದ್ದಾರೆ ಇದ್ದಕ್ಕಿದ್ದಂತೆ. ನೋಡಿ ಮೇಡಮ್, ಈ ಲೈನ್ಸ್ ಎಷ್ಟು ಚೆನ್ನಾಗಿದೆ, ಟಿ ಎಸ್ ಎಲಿಯಟ್ನ ವೇಸ್ಟ್ಲ್ಯಾಂಡ್ ಪದ್ಯದಿಂದ. You gave me hyacinths first a year ago. They called me the hyacinth girl. Yet when we came back late from the hyacinth garden, your arms full and your hair wet, I couldn't speak and my eyes failed. I was neither living nor dead, and I knew nothing, looking into the heart of light, the silence. ಇಡೀ ಪದ್ಯದಲ್ಲಿ ಅವನ ವೇಸ್ಟ್ಲ್ಯಾಂಡ್ನಲ್ಲಿ ಪ್ರೀತಿ ಪ್ರೇಮ ಇನ್ನೂ ಜೀವಂತವಿದೆ ಎಂದು ತೋರಿಸುವ ಸಾಲುಗಳು. ಎಷ್ಟು ಸಲ ಓದಿದ್ರೂ ನನಗಂತೂ ಒಂಥರಹದ ಆನಂದ. So nice. ನನಗಿನ್ನೂ ಈ ಹಯಸಿಂತ್ ಹೂಗಳನ್ನೇ ಯಾಕೆ ಕವಿ ತಗೊಳ್ತಾನೆ ಅನ್ನೋದೇ ಅಮೇಝಿಂಗ್. ಮನಸ್ಸಿನಲ್ಲಿ ರಂಜಿತಾ ಮೇಡಮ್ಗೆ ಹೊರಗಡೆ ಏನೇ ಸಮಸ್ಯೆಗಳಿರಲಿ ತಮ್ಮ ಕವಿಗಳ ಮತ್ತು ಲೇಖಕರ ಚಿತ್ರಿತ ಸಮಸ್ಯೆಗಳಲ್ಲೇ ಮುಳುಗಿರುವ ಈ ಭಾಷಾ ಉಪನ್ಯಾಸಕಿಯವರು ಎಲಿಯಟ್ನ ಪದ್ಯದ ಸಾಲುಗಳಿಗಿಂತ ಅಮೇಝಿಂಗ್ ಆಗಿ ಕಂಡರು. ಏನ್ರಿ ಮೇಡಮ್, ಅದರಲ್ಲೇನಿದೆ ಅಂಥದ್ದು ಅಮೇಝಿಂಗ್ ಎಂದರು. ಹ್ಞೂ, ಅದೇ ನೋಡಿ, ಹಯಾಸಿಂತ್ ಅಂತ ಎಲಿಯಟ್ ಹೇಳಿದ ತಕ್ಷಣ ನಮಗೆ ಆಹಾ ಎಂಥ ಅದ್ಭುತ ಚಂದದ ಹೂ, ಎಲ್ಲಿ ಬೆಳೆಯುತ್ತೋ ಅನ್ಸುತ್ತೆ. ಇದು ನಮ್ಮ ಹಳ್ಳಿ ಕೆರೆನಲ್ಲಿ ಬಿಡೋ ಗಂಟೆ ಹೂವಿನ ಜೊಂಡು ಕಣ್ರಿ. ನಾನು ದೂರದಿಂದ ಆ ಹೂ ನೋಡಿದ್ದೀನಿ, ಬಿಟ್ರೆ ಅದರ ಪರಿಮಳನೂ ಚೆನ್ನಾಗಿರುತ್ತಂತೆ. ಗ್ರೀಕ್ ಮೈಥಾಲಜಿನಲ್ಲಿ ಹಯಾಥಿನಸ್ ಅನ್ನೋ ಪ್ರಿನ್ಸ್ ಸತ್ತಾಗ ಅಪೋಲೋ ಅಂದರೆ ಸೂರ್ಯದೇವ ಸುರಿಸುವ ಕಣ್ಣೀರೇ ಆ ಹೂಗಳು ಅಂತ ದೃಷ್ಟಾಂತ ಇದೆ.
ಶಿವಾನಿ ಮೇಡಮ್ ಇನ್ನೇನು ಹಯಾಸಿಂತ್ ಹೂಗಳ ಪರಿಮಳದಲ್ಲಿ, ಸೌಂದರ್ಯದಲ್ಲಿ ಕಳೆದು ಹೋಗು ಕಳೆದು ಹೋಗುತ್ತಾರೆ ಎನ್ನುವಷ್ಟರಲ್ಲಿ ರೂಪಾ ಮೇಡಮ್ ಸಿಟ್ಟಿನಲ್ಲಿ ಇಬ್ಬರ ಮಾತಿನ ನಡುವೆ ಬಾಯಿ ಹಾಕಿದರು. ನೋಡಿದ್ರಾ ಮೇಡಮ್, ಆ ಚೇತನ ಮತ್ತೆ ರಮೇಶ ನೋಟ್ಸ್ ಸಬ್ಮಿಟ್ ಮಾಡಿ ಅಂದ್ರೆ ನನ್ನ ಕ್ಲಾಸ್ ಬಂಕ್ ಮಾಡಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಬೆಳಿಗ್ಗೆ ತಿರುಗ್ತಿದ್ರಂತೆ. ನಾನು ಕಾಯ್ತಿದ್ದೆ. ಲಾಸ್ಟ್ ಕ್ಲಾಸ್ ಸತೀಶ್ ಸರ್ ಅವ್ರದ್ದು, ಅವರು ರಜಾ ಇದ್ರು. ನಾನು ಕ್ಲಾಸಿಗೆ ಹೋಗಿ ಬೇರೆ ಮಕ್ಕಳಿಗೆ ಬರೆಯೋದಕ್ಕೆ ಹೇಳಿ ಇಬ್ಬರನ್ನ ಹೊರಗೆ ಕೂರಿಸಿ ನೋಟ್ಸ್ ಕಂಪ್ಲೀಟ್ ಮಾಡುವ ತನಕ ಅಲ್ಲಿಂದ ಮಿಸ್ ಮಾಡಬಾರ್ದು ಅಂತ ಹೇಳಿ ಬಂದೆ ಎಂದರು. ಧನ್ಯವಾದಗಳು.